Hi friends, good morning. Back to my new vlog. Garage ಬಂದೆ. ಇವು ಎರಡು ನಮ್ಮ ನಾಯಿ. ನೋಡ್ರಿ, ಅವ್ನು ಮಾತಾಡ್ಸಿದ್ರೆ ಅವನು ಸಿಟ್ಟು. ಏ ಬಾಲೇಲ್. ಜಸ್ಟ್ ಈಗ ಫ್ರೆಶ್ ಅಪ್ ಆಗಿ ಬ್ಯಾಡಗಿಗೆ ಹೊಂಟೇವಿ ಈಗ ಜಸ್ಟ್. ನಾನು, ಗುಡ್ಡು, ಅಪ್ಪ, ಹಿಂದ ನಮ್ಮ ಭಯ, ದೀದಿ, ಅಮ್ಮ ಬರ್ತಿದಾರ ಬ್ಯಾಡಗಿಗೆ. ಬರೀ ಒಂದು ಬ್ಯಾಡಗಿಗೆ. ಫ್ರೆಂಡ್ಸ್, ಇಂತ ಭಾಳ ಬಿಸಿಲು ಐತಿ ಇವತ್ತು. ಬಿಸಿಲಿದ್ರ ರೋಡ್ನ್ಯಾಗ ಆ ಕಡೆ ಈ ಕಡೆ ಗಿಡ ಇರೋ ಸಂಬಂಧ ಫುಲ್ ಕೋಲ್ಡ್ ಐತಿ. ಅಷ್ಟೇನ್ ಬಿಸಿಲು ತಾಗ್ತಿಲ್ಲ, ಬಟ್ ಬೈಪಾಸ್ನಲ್ಲಿ ಬರ್ಬೇಕಾದ್ರೆ ಫುಲ್ ಬಿಸಿಲಿತ್ತು. ಎಲ್ಲ ಗಿಡ ಗಿಡ ಹಚ್ಚೋ ಸಂಬಂಧ ಫುಲ್ ಕೋಲ್ಡ್ ಇದೆ. ಬ್ಯಾಡಗಿನ 10 ಕಿಲೋಮೀಟರ್ ಐತಿ ಇಲ್ಲಿಂದ. ಜಸ್ಟ್ ಬ್ಯಾಡಗಿ ರೀಚ್ ಆದ್ವಿ. ಇಲ್ಲಿಂದ ಬ್ಯಾಡಗಿ ಸ್ಟಾರ್ಟ್ ಅಂತ. ಬ್ಯಾಡಗಿ ಒಳಗೆ ಏನು ಫೇಮಸ್ ಅಂದ್ರ ಗೊತ್ತಿರ್ಬೇಕು. ಬ್ಯಾಡಗಿ ಅಂದ್ರೆ ಬ್ಯಾಡಗಿ ಮೆಣಸಿನ್ಕಾಯಿ. ನೋಡೋಣ ನೆಕ್ಸ್ಟ್ ಫುಲ್ ಫೇಮಸ್ ಬ್ಯಾಡಗಿ ಒಳಗೆ ಮೆಣಸಿನ್ಕಾಯಿ ಅಂದ್ರೆ. ನೋಡೋಣ ಬರ್ರಿ. ಫುಲ್ ಮೆಣಸಿನ್ಕಾಯಿ ಇದು. ಎಲ್ಲ ಮೆಣಸಿನ್ಕಾಯಿ ಲೋಡ್ ಎಲ್ಲ ಗಾಡಿ. ಇದು ಮೆಣಸಿನ್ಕಾಯಿ ಗೋಡಾಮ. ಬ್ಯಾಡಗಿ ಎಲ್ಲಿ ನೋಡಿದ್ರು ಫುಲ್ ಮೆಣಸಿನ್ಕಾಯಿ, ಎಲ್ಲ ಮೆಣಸಿನ್ಕಾಯಿ ಗೋಡಾಮ. ಇದೆಲ್ಲ ಒಂದೊಂದ್ ಊರ್ದಾಗ ಒಂದೊಂದ್ ರಾಜ್ ಇದ್ರ ಇಲ್ಲಿ ಬ್ಯಾಡಗ್ಯಾಗ ಮೆಣಸಿನ್ಕಾಯ್ದ ರಾಜ್ ಫುಲ್. ಎಲ್ಲಿ ನೋಡಿದ್ರು ಮೆಣಸಿನ್ಕಾಯ. ನಾವು ರಿಟರ್ನ್ ಬ್ಯಾಡಗಿಂದ ರಿಟರ್ನ್ ರಾಣೆಬೆನ್ನೂರಿಗೆ ಹೋಗ್ಬೇಕಾರೆ ನಮಗೆ ಒಂದು ಕೆರೆ ಸಿಗ್ತ. ಆ ಕೆರೆ ಹತ್ರ ಅದಾವಿ, ಕೆರೆ ತೋರಿಸಿ ನೋಡ್ರಿ. ಇದ ಕೆರೆ ಎಷ್ಟು ದೊಡ್ಡದೈತೆ ನೋಡ್ರಿ ಇದು. ನಿಮಗೆ ಯಾರಿಗಾರು ಗೊತ್ತಿತ್ತಂದ್ರೆ ಕಮೆಂಟ್ ಹಾಕ್ರಿ, ಇದು ಯಾವ ಊರು ಕೆರೆ ಅಂತೇಳಿ. ನೋಡ್ರಿ, ಇಲ್ಲೆಲ್ಲ ಮೀನ ಹಿಡ್ಯಾಕತ್ತಾರ. ಕೆರೆಯಾಗ ಜಗ್ ಇರ್ಬೋದು ಮೀನು. ನಾವು ಹೋಗೋಣೇನು ಮೀನ ಹಿಡ್ಯಾಕ ಹಂಗ?
ಅಲ್ಲಿ ಮೀನು ಹಿಡಿಯಕತ್ತಾರ, ಅವ್ರ ಹತ್ರ ಹೋಗಂಬರ್ರಿ. ಅಂದಾಜು ಒಂದು ಎಷ್ಟು ಒಂದು ಬೆಳಗ್ಗಿಂತ ಕುಂತಿರ್ಬೋದು ಪಾಪ ಮೀನು ಹಿಡಿಯಕ. ಎಷ್ಟು ಮೀನು ಸಿಕ್ಕಾವ ಗೊತ್ತಿಲ್ಲ. ಹಿರಿಯಾಗ ಮೀನ, ಗೌರಿ ಮೀನು ಅಂತ, ಗೌರಿ ಮೀನು ಹಿಡಿಯಕತ್ತಾರ. ಅಣ್ಣ, ಎಷ್ಟು ಬಿದ್ದಾವ ಅಣ್ಣ? ಏನಿಲ್ಲ. ಎಷ್ಟೊತ್ತಿಂದ ಹಿಡಿಯಕತ್ತೀರಿ?
ದೌಡ ಹೊತ್ತಾಗೈತಿ.
ಗೊತ್ತೈತಿ. ಊರಿಂದ ಬಂದ್ವಿ. ಚಾಚಿ ನಾವು ಬಿಸ್ಲಾಗ ಬಂದ ಒಂದು ಶರ್ಬತ್ ಮಾಡಕತ್ತೈತಿ.
ಬಿಸಿಲಂದ್ರೆ ಬಿಸಿಲು ಐತಿ ಅಂತಲ್ಲ, ಅದಕ್ಕೆ ಶರ್ಬತ್.
ಹ್ಞೂ, ಜಲ್ದಿ.
ಯಪ್ಪ, ಸ್ವಲ್ಪ ಮೆತ್ತು ಮಾಡ್ಕೊಪ್ಪ ಇದು.
ಮೆತ್ತು ಮಾಡ್ಬೇಕಂತ. ನಿಂಬು.
ಒಬ್ಬ ನಿನಗೆ ಈಗ ಒಂದು ಸರ್ಪ್ರೈಸ್ ಐತಪ್ಪ.
ಏನೈತವ?
ಬಿಸಿಲಾಗ ಬಂದು ಶರ್ಬಗಿಂತ ಮುಂಚೆ ಏನೋ ಒಂದು ಕೋಲ್ಡ್ ಕೊಡ್ತೀನಿ.
ಏನೈತಿ ಕೋಲ್ಡ್? ಬಾದಾಮ್ ಹಾಲು ತಂದಾರ.
ಬಾಬಿ ಬಜಾಕ್ ಮ್ಯಾಂಗೋ ಇಷ್ಟ.
ನಮ್ಮ ಅಂಟಿಗೆ ಮ್ಯಾಂಗೋ ಇಸ್ಬೇಕಂತ. ಬಾದಾಮ್ ದೂದ್. ಬರ್ರಿ ಬರ್ರಿ, ಇಲ್ಲಿ ಶರ್ಬತ್ ಮಾಡಮ್ ಬರ್ರಿ. ಕುಡ್ರಿ ನೀವು, ನಾವು ಶರ್ಬತ್ ಕುಡಿತೀವಿ.
ಶರ್ಬತ್ ಸ್ವಲ್ಪ ಮಾಡ್ತೀನಿ ಈಗ. ಈಗ ಹೆಂಗೋ ಐತಲ್ಲ ಅದು. ಒಬ್ಬ ನೀನ ಮಾಡಕತ್ತೇನು?
ಏನು ಮಾಡ್ತೀವೋ ಮತ್ತು ನಾವು ಮಾಡಕತ್ತೀವಿ.
ಮಾಡು ಮಾಡು. ತಡಿ, ನಾನು ಏಲಕ್ಕಿ ಪುಡಿ ಮಾಡಿ ಹಾಕ್ತೀನಿ.
ಹ್ಞೂ ಚಿ.
ತಡಿ ಮುಬ್ಬು, ಬೇಗ ಬೇಗ ಪೌಡ್ರ್ ಮಾಡ್ತೀನಿ.
ನಲ್ಲಿ ಶರ್ಬತ್ ರೆಡಿ ಆಗ್ತದೆ. ಚಾಚಿ ಟೇಸ್ಟ್ ಮಾಡಕತ್ತೈತಿ. ಉಪ್ಪು, ಸಕ್ಕರೆ.
ಕರೆಕ್ಟ್ ಆಗೈತಿ. ಸ್ವಲ್ಪ ಸ್ವೀಟ್ ಜಾಸ್ತಿ ಆಯ್ತು. ಮತ್ತೇನು ಇದು ಮಾಡೋದು, ಟೈಮ್ ಆಗುತ್ತೆ ಅಂತ ಕೊಟ್ಬಿಡೋಣ.
ಒಂದು, ಎರಡು.
ಅಲ್ಲಿ ಬಾದಾಮಿ ಹಾಲು ಕುಡಿಯೋಕ ಗ್ಲಾಸ್ ಇಟ್ಟಿದ್ದೆ Mubarak.
ಮೂರು.
ಅವರು ದೊಡ್ಡ ಹಾಕು ಅಂತ ಹೇಳಿ ಸಣ್ಣ ಗ್ಲಾಸ್ನ ಕುಡ್ದಾರ, ಅದನ್ನು ತಗೊಂಬಪ್ಪ.
ಈಗ ಜಸ್ಟ್ ಊಟ ಮಾಡ್ಕೊಂಡು ನಾವು ಗ್ಯಾರೇಜಿಗೆ. ಬೆಳಗಿಂದ ಗ್ಯಾರೇಜ್ನಾಗಿಲ್ಲ, ಈಗ ಹೊಂಟೈತಿ ಗ್ಯಾರೇಜ್. ಬನ್ನಿ, ಗ್ಯಾರೇಜ್ನಾಗ ಕೆಲಸ ಅದಾವ ಇಲ್ಲ ಅಂತ ಕೆಲಸ ಅದಾವ ಎಲ್ಲ ಗೊತ್ತಿಲ್ಲ, ಬಟ್ ಯಾರಿಗೂ ಹೊಂಟಾನೆ. ಬರ್ರಿ ಹೋಗೋಣ ಗ್ಯಾರೇಜಿಗೆ.
ಈಗ ಜಸ್ಟ್ ಫ್ರೆಶ್ ಅಪ್ ಆದೆ. ಗ್ಯಾರೇಜಿಂದ ಬಂದು, ಗ್ಯಾರೇಜಿಂದ ಬಂದು ಫ್ರೆಶ್ ಅಪ್ ಆಗಿ ಅಣ್ಣನ ಹತ್ರ ಹೊಂಟೀನಿ. ಅಣ್ಣ ಫೋನ್ ಹಚ್ಚಿಲ್ಲ ಏನಿಲ್ಲ. ಅಣ್ಣ ಗಿರಣಿ ಆಗದಾನೆ ಏನಂತಾನ ನೋಡೋಣ. ಅಣ್ಣನ ಹತ್ರ ಹೋಗ್ತೀನಿ, ಅಣ್ಣನ ಹತ್ರ ಹೋಗಿ ಸಿಗ್ತೀನಿ. ನೋಡೋಣ ಅಣ್ಣ ಏನೇನ್ ಮಾಡ್ತೀರ ಗಿರಣ್ಯಾಗ. ಮನೆಗೆ ಹೋದ್ವಿ, ಮನ್ಯಾಗ ಅಣ್ಣ ಇಲ್ಲ. ಅಣ್ಣ ಮಾರ್ಕೆಟ್ನಾಗ ಅದಾನ ಅಂದ. ಅಣ್ಣ ಮಾರ್ಕೆಟಿಗೆ ಹೊಂಟದ ರಿಟರ್ನ್. ಅಲ್ಲಿಂದ ಎಲ್ಲಿಗೆ ಹೋಗ್ತಾನೆ ನೋಡೋಣ. ಎಲ್ಲ ಸಾವ್ಕಾರ ಮಂದಿ ಕೈಗೆ ಸಿಗೋದಿಲ್ಲ. ಒಟ್ಟು ಅಂತ ಇಂತ ನಮ್ಮ ಅಣ್ಣನ ಹುಡುಕಿದ್ವಿ. ಅಣ್ಣ ಕರ್ಕೊಂಡ್ ಹೊಂಟನ. ಅಣ್ಣ, ಎಲ್ಲಿಗೆ ಹೊಂಟಿ ಅಣ್ಣ ಈಗ?
ಎಲ್ಲಾರ ಹೋದ್ರ ಬಾರ್ಲಿ.
ಎಲ್ಲಿಗಾರ ಹೋದ್ರ ತನಾಗತ್ತಾನ. ಅಣ್ಣ ಎಲ್ಲಿ ಹೊಂಟನ ಗೊತ್ತಿಲ್ಲ, ಇನ್ನಾದ್ರೂ ಹೋಗಂಬ ಅಲ್ಲಿ ಅಂದಾನ. ಹೊಡಿ ಅಣ್ಣ, ಹೊಡ್ಡಿ ಹೊಡ್ಡಿ ಹೊಡ್ಡಿ. ಈಗ ನಾವು ಬಸ್ ಸ್ಟ್ಯಾಂಡ್ ಹತ್ರ ಬಂದ್ವಿ. ಎಲ್ಲಿ ಹೋಗ್ತಾನ ಗೊತ್ತಿಲ್ಲ, ಹೆಂಗ್ ಹೊಳ್ತಾನೆ, ಹೆಂಗ್ ಇನ್ನ ಸೀದಾ ಹೋಗ್ತಾನ ಗೊತ್ತಿಲ್ಲ ನಮ್ಗೆ. ಸೀದಾ ಹೋಗೋಣ, ಸೀದಾ ಹೋಗೋಣ ಅಂದ್ರೆ ದಾವಣಗೆರೆಗೆ ಕರ್ಕೊಂಡ್ ಹೋಗ್ತಾನೆ, ಬೆಂಗಳೂರಿಗೆ ಕರ್ಕೊಂಡ್ ಹೋಗ್ತಾನ ಗೊತ್ತಿಲ್ಲ. ಹೋಗೋಣ ಬರ್ರಿ, ಎಲ್ಲಿ ಕರ್ಕೊಂಡ್ ಹೋಗ್ತಾನ. ರಶ್ ಏನ್ ತಿಂತೀರಿ, ಏನ್ ಬಿಡ್ತೀರ ಅವನು. Royal palace. ನಮ್ಮ ಅಣ್ಣ ಯಾಕೆ ಅಲ್ಲೇ ಸೈಡಿಗೆ ಹಾಕಕತ್ತಾನ ಗಾಡಿ? ಓ ಮಿಸ್ತ್ರಿ, ನೀ ಶೋರ್ಮಾ ತಿನ್ನಕ್ ಬಂದಣ? ಹಾ.
ಹಂಗ ಟೇಸ್ಟ್ ಮಾಡಕ.
ಶೋರ್ಮಾ ಟೇಸ್ಟ್ ಮಾಡಕ್ ಬಂದ ನನ್ನ ತಮ್ಮನ್. ಶೋರ್ಮಾ ಏನ್ ತಿನ್ನಕ್ ಹೋದ್ರು ನಮ್ಮ ನಸೀಬ ಸರಿ ಇಲ್ಲ. ಎಲ್ಲಿ ಹೋದ್ರು ಬರೀ ಫುಲ್ ರಶ್ ಇರುತ್ತೆ. ಇಲ್ಲಿ ಬಂದ್ರೆ ಇವತ್ತು ಇಲ್ಲಿ ರಶ್. ಹೆಂಗ್ ಮಾಡ್ತೀರಿಪ್ಪ? ಇನ್ನೊಂದು 20 ಮಿನಿಟ್ಸ್ ವೇಟ್ ಮಾಡಿದ ಮೇಲೆ ಶೋರ್ಮಾ ಸಿಗುತ್ತೆ.
ಎರಡು ಒಂದು.
ಫುಲ್ ಬಿಸಿ ಇದ್ವು, ಆರ್ಡ್ರ್ ಇದ್ವು ಅಂತ.
15, 70, 16.
ಶೋರ್ಮಾ ತಿಂದು ರಿಟರ್ನ್ ಹೊಂಟೆ. ಶೋರ್ಮಾ ಟೇಸ್ಟ್ ಅಂತ ಸೂಪರ್ ಇತ್ತು. ಎಲ್ಲೇ ಹೋಗ್ಲಿ ಎಲ್ಲೇ ಬರಲಿ ಮತ್ತೆ ರಿಟರ್ನ್ ಬಂದು ತಿನ್ನೋ ಶೋರ್ಮಾ ಅಂದ್ರೆ ಅಲ್ಲೇ. ಅಲ್ಲಿ ಬಿಟ್ಟರೆ ಎಲ್ಲಿ ಎಲ್ಲಿ ತಿನ್ನಲ್ಲ. ಬಟ್ ಎಲ್ಲಿ ಹೋಗಲ್ಲ, ರಿಟರ್ನ್ ಹೋದ್ ಅಲ್ಲೇ ಶೋರ್ಮಾ ತಿನ್ನೋದು. ಬರ್ರಿ, ನಾನು ಎಲ್ಲೋ ಉಂಟು ನೋಡೋಣ ಅಂತ. ಹೆಂಗ ಆಶ್ ಕರ್ಕೊಂಬಂದ. ಅಣ್ಣ ಎಲ್ಲಿದ್ದ ಅಲ್ಲಿಗೆ ಕರ್ಕೊಂಬಂದ. ಅಣ್ಣನ ರಾಣಿ ಇಲ್ಲ ಐತಿ, ನಮ್ಮ ರಾಣಿ ಇಲ್ಲ ಐತಿ. ಸದ್ಯಕ್ಕೆ ನಮ್ಮ ರಾಣಿನ ಇದ್ದಿದ್ವಿ, ಅಣ್ಣನ ರಾಣಿ ಬಿಟ್ಟು. ಬರ್ರಿ, ನನ್ನ ವ್ಲಾಗ್ ಇವತ್ತಿಗೆ ಎಂಡ್ ಮಾಡ್ತಿದ್ದೀನಿ. Okay, bye, good night.